ಆಳಂದ ಮತಕ್ಷೇತ್ರದ ಶಾಸಕರಾದ ಬಿ.ಆರ್. ಪಾಟೀಲ್ ಅವರ 77ನೇ ಜನ್ಮದಿನದ ನಿಮಿತ್ತವಾಗಿ ಬಿ.ಆರ್. ಪಾಟೀಲ್ ಅಭಿಮಾನಿ ಬಳಗದ ವತಿಯಿಂದ ಆಳಂದ ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಹಣ್ಣು ಹಂಪಲ ವಿತರಣೆ ಮಾಡಲಾಯಿತು. ಶಾಸಕ ಬಿ.ಆರ್. ಪಾಟೀಲ್ ಅವರ ಜನ್ಮದಿನದ ನಿಮಿತ್ತವಾಗಿ ಬೋಧಿಸತ್ವ ವಿದ್ಯಾವರ್ಧಕ ಸಂಸ್ಥೆಯ ಅಧ್ಯಕ್ಷರಾದ ಬಾಬುರಾವ್ ಸುಳ್ಳದ್, ತಾಲೂಕಾ ವೈದ್ಯಾಧಿಕಾರಿ ಡಾಕ್ಟರ್ ಚಂದ್ರಶೇಖರ್ ಮಾತನಾಡಿದರು.
ಏನ್ ಡಾಕ್ಟರ್ ತಗೊಂಡು ಒಂದ್
चलो. केला.
ಆಯೋಜನದ ಉಪಾಧ್ಯಕ್ಷರಾದಂಥ ಮತ್ತು ಸನ್ಮಾನ್ಯ ಶ್ರೀ ಆಳಂದ ತಾಲೂಕು ಮತಕ್ಷೇತ್ರದ ಶಾಸಕರಾದಂಥ ಮತ್ತು ಜನಮೆಚ್ಚಿನ ನಾಯಕರು, ಅಭಿವೃದ್ಧಿ ಹರಿಕಾರರು, ಈ ನೇರ ಧೀರ ದಿಟ್ಟ ನಮ್ಮ ನಾಯಕರ ಇವತ್ತ ಜನ್ಮದಿನದ ನಿಮಿತ್ತವಾಗಿ ನಮ್ಮ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಒಳರೋಗಿ ಮತ್ತು ಹೊರರೋಗಿಗಳಿಗೆ ಹಣ್ಣು ಕೊಡುವುದರ ಮುಖಾಂತರ ನಮ್ಮ ಶಾಸಕರ ಒಂದು ಅದ್ದೂರಿಯಾದ ನಮ್ಮ ನಾಯಕರ ಒಂದು ಜನ್ಮದಿನದ ನಿಮಿತ್ತವಾಗಿ ಈ ಒಂದು ಒಳರೋಗಿ, ಹೊರರೋಗಿ ಮತ್ತು ಒಳರೋಗಿಗಳಿಗೆ ಸೇಬು ಮತ್ತು ಬಾಳೆಹಣ್ಣು ವಿತರಣೆ ಮಾಡುವ ಮುಖಾಂತರ ಅವರ ಜನ್ಮದಿನ ಆಚರಣೆ ಮಾಡಿದ್ದೇವೆ. ಅದಕ್ಕೆ ನನ್ನ ಎರಡು ಮಾತು ಮುಗಿಸ್ತೇನೆ. 77ನೇ ವರ್ಷದ ಇದು ಜನ್ಮ ದಿನಾಚರಣೆ. ಅದಕ್ಕೆ ತಾವೆಲ್ಲರೂ ಈ ಒಂದು ಜನ್ಮದಿನ ಆಚರಣೆಯ ಪ್ರಯುಕ್ತವಾಗಿ ಜನತೆಯ, ಆಳಂದ ತಾಲೂಕಿನ ಎಲ್ಲ ಜನತೆಗೆ ಶುಭ ಕೋರುತ್ತಾ ನನ್ನ ಎರಡು ಮಾತು ಮುಗಿಸುತ್ತೇನೆ. ನಮಸ್ಕಾರ.
ನಮ್ಮ ಆಳಂದ ತಾಲೂಕಿನ ನಮ್ಮೆಲ್ಲರ ನೆಚ್ಚಿನ ಶಾಸಕರಾದಂಥ ಬಿ.ಆರ್. ಪಾಟೀಲ್ ಅವರ 77ನೇ ಜನ್ಮದಿನದ ಪ್ರಯುಕ್ತ ಇಲ್ಲಿನ ಎಲ್ಲ ಏನಾದ್ರು ಕಾಂಗ್ರೆಸ್ ಮುಖಂಡರು ಅಂತ ಎಲ್ಲರೂ ಏನಾದ್ರು ಬಂದು, ವಿಕ್ರಮ್ ಅನ್ಸಾರಿ ಅವರು ಮತ್ತೆ ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಎಲ್ಲರೂ ಏನದಂದ್ರೆ ಬಂದು ಇವತ್ತಿನ ದಿನ ಏನದಂದ್ರೆ ಅಭಿಮಾನಿ ಬಳಗ ಬಂದು ಏನಂದ್ರೆ ನಮ್ಮ ಆಸ್ಪತ್ರೆ ಏನಾದ್ರು ಒಳ ಮತ್ತು ಹೊರ ರೋಗಿಗಳಿಗೆ ಹಣ್ಣು ಹಂಚೋದ್ರ ಮೂಲಕ ಬಿ.ಆರ್. ಪಾಟೀಲ್ ಅವರು ಏನಾದ್ರು ಮುಂದಿನ ದಿನಗಳಲ್ಲಿ ಅವರಿಗೆ ಏನಾದ್ರು ದೇವರು ಇನ್ನೂ ಹೆಚ್ಚಿನ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಎಲ್ಲ ಏನಾದ್ರು ಕೊಡ್ಲಿ ಅಂತ ಹೇಳಿ ನನ್ನ ಪರವಾಗಿ, ನಮ್ಮ ಆಸ್ಪತ್ರೆ ಸಿಬ್ಬಂದಿ ಪರವಾಗಿ ಮತ್ತು ಇಲ್ಲಿ ನಡೆದಿರತಕ್ಕಂಥ ಎಲ್ಲ ಅಭಿಮಾನಿಗಳ ಬಳಗದ ಪರವಾಗಿ ನಾನು ಏನಾದ್ರು ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಧನ್ಯವಾದ.
ಈ ಸಂದರ್ಭದಲ್ಲಿ ಸಿದ್ದು ಪಾಟೀಲ್, ಶ್ರೀಶೈಲ್ ಹತ್ತರಕ್, ಆನಂದ್ ದೇಶ್ಮುಖ್, ಬಾಬುರಾವ್ ಗೊಬ್ಬೂರ್, ಮಹಾವೀರ್ ಕಾಂಬ್ಳೆ, ಗೋಪಿನಾಥ್ ಸಿಂಗೆ, ಲೈಕ್ ಪಟೇಲ್, ದಿಲೀಪ್ ಮುತ್ತಣ್ಣ, ಬಿ.ಆರ್. ಪಾಟೀಲ್ ಅಭಿಮಾನಿ ಬಳಗದ ಸದಸ್ಯರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಭಾಗಿಯಾಗಿದ್ದರು. ಪ್ರಭುಗೌಡ, ONSPOT NEWS, Aland. Ved Multi Speciality Trauma Emergency, 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ಆರ್ಥೋಪೆಡಿಕ್ ಸರ್ಜನ್ ಡಾಕ್ಟರ್ ವಿವೇಕ್ ವೀರೇಶ್ ಹಾಗೂ ENT and head and neck surgeon and allergy ತಜ್ಞ ವೈದ್ಯರಾದ ಶ್ರದ್ಧಾ ಪವಾರ್ ದಂಪತಿಗಳ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, ENT, neuro surgery, general surgery, general medicine, urology, gastro surgery, pediatric, obstetrics, gynecology, cardiology, neurology, arthroplasty, arthroscopy, spine surgeries ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ವೇದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೇದ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ವೀರೇಂದ್ರ ಪಾಟೀಲ್ ಲೇಔಟ್ ಮುಂಭಾಗ, ಸೇಡಂ ರಸ್ತೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472326755 ಮತ್ತು 6362247149.